ಸ್ವಾಗತ ನಾನು ಸಾರಿಗೆ ಕ್ರಾಂತಿಗೆ ಸಾಕ್ಷಿಯಾದ ವಿಜಯಪುರ ಲೋಕಾರ್ಪಣೆ ವಿಜಯಪುರ ನಗರ ಸಾರಿಗೆಗೆ ಇಂದು ಅತ್ಯಂತ ಮಹತ್ವದ ದಿನ ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮದ ವತಿಯಿಂದ ವಿಜಯಪುರ ನಗರಕ್ಕೆ ಇಪ್ಪತ್ತೈದಕ್ಕೂ ಹೆಚ್ಚು ಬಸ್ಗಳ ಸಂಚಾರಕ್ಕೆ ಸಾರಿಗೆ ಸಚಿವರಾದಂಥ ಶ್ರೀರಾಮಲಿಂಗಾರೆಡ್ಡಿ ಅವರೊಂದಿಗೆ ಹಸಿರು ನಿಶಾನೆ ತೋರಿಸಲಾಯಿತು ಎಂದು ಒಟ್ಟಾರೆಯಾಗಿ ಕೆ ಕೆ ಆರ್ಟಿ ಸಿ ಗೆ ನೂರಕ್ಕೂ ಹೆಚ್ಚು ಬಸ್ಗಳು ಸೇರ್ಪಡೆಯಾಗಿರುವುದು ಹರ್ಷವನ್ನ ತಂದಿದೆ ಕಳೆದ ನಾಲ್ಕು ವರ್ಷಗಳಿಂದ ನೂತನ ಬಸ್ಗಳ ಸೇರ್ಪಡೆಯಾಗದೆ ಸಾರ್ವಜನಿಕರ ಸಂಚಾರಕ್ಕೆ ತೊಂದರೆಯಾಗಿದ್ದು ಇದೀಗ ಒಟ್ಟಿಗೆ ಕೆ ಕೆ ಆರ್ ಟಿಸಿ ನೂರಕ್ಕೂ ಹೆಚ್ಚು ಬಸ್ ಗಳು ಸೇರ್ಪಡೆಯಾಗಿರುವುದು ಜನತೆಗೆ ಅಪಾರ ಸಂತಸವನ್ನ ಮೂಡಿಸಿದೆ ಇದರಲ್ಲಿ ವಿಜಯಪುರ ನಗರಕ್ಕೆ ಇಪ್ಪತ್ತೈದು ಬಸ್ಗಳು ಬಳಕೆಯಾಗಲಿದ್ದು ನಗರ ಸಾರಿಗೆ ಮತ್ತಷ್ಟು ಸುಲಭವಾಗಲಿದೆ ಈ ಮಹತ್ವದ ಕಾರ್ಯಕ್ಕೆ ಸರ್ಕಾರ ನೀಡಿದಂಥ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯ ಹಾಗೂ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರಿಗೆ ಜಿಲ್ಲೆಯ ಜನತೆ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ಇಂದಿನ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರಾದಂತಹ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಶ್ರೀ ವಿಠಲ್ ಕಟಗದೊಂಡ ಮತ್ತು ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮದ ಅಧ್ಯಕ್ಷರಾದಂತಹ ಶ್ರೀ ಅರುಣ್ ಕುಮಾರ್ ಪಾಟೀಲ್ ಜಿಲ್ಲಾಧಿಕಾರಿಗಳಾದಂಥ ಶ್ರೀ ಆನಂದ್ ಕೆ ಎಸ್ ಪಿ ಶ್ರೀ ಲಕ್ಷ್ಮಣ್ ಎಂಬರ್ಗಿ ಜಿಲ್ಲಾ ಪಂಚಾಯತಿ ಸಿಇಒ ಋಷಿ ಆನಂದ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಮಹಾನಗರ ಪಾಲಿಕೆಯ ಸದಸ್ಯರು ಸೇರಿದಂತೆ ಅನೇಕ ಗಣಿಯಾಗಿದ್ರು ಈ ಎಲ್ಲಾ ಗಳು ನಮ್ಮ ವಿಜಾಪುರ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತೆ ಒಟ್ಟು ಇಪ್ಪತ್ತೈದು ಬಸ್ ಗಳು ನಮ್ಮ ವಿಜಾಪುರ ಜಿಲ್ಲೆಗೆ ಹಾಗೂ ಇನ್ನು ಉಳಿದ ಎರಡು ಗಳು ನಮ್ಮ ಸಿನಿಗಿ ಘಟಕಕ್ಕೆ ಬಸ್ಸಿನ ವಿಶೇಷತೆ ನೋಡ್ತಾ ಹೋದಾಗ ಒಟ್ಟು ನಾಲ್ಕು ಸಿ ಸಿ ಕ್ಯಾಮರಾಗಳು ಹಾಗೆ ಪ್ರತಿ ಎರಡು ಸಲ ಪ್ಯಾನಿಕ್ ಬಟನ್ ಅನ್ನು ನೀವು ಇಲ್ಲಿ ನೋಡಬಹುದು ಅದಷ್ಟೇ ಅಲ್ಲದೆ ಮುಂದ್ಗಡೆ ಪೂರ್ತಿ ಎಲ್ಇಡಿ ಸ್ಕ್ರೀನ್ ಕೂಡ ಇದೆ ಹಾಗೆ ಸ್ಟಾಪ್ ಅನೌನ್ಸ್ಮೆಂಟ್ ಸ್ಪೀಕರ್ಸ್ ಕೂಡ ಈ ಬಸ್ ನಲ್ಲಿ ಅಳವಡಿಸಲಾಗಿದೆ